মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 131. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ವ್ಯಕ್ತಿಯೊಬ್ಬನ ಅನಂತ ಶಕ್ತಿ ಮಹಾಪೂರ್ವವಾಗಿ ಹೊರಹೊಮ್ಮಿ ಬಂದು ಅವನನ್ನು ತ್ರಿವಿಕ್ರಮಾಗಾತ್ರಕ್ಕೆ ಹಿಗ್ಗಿಸಿ ಒಬ್ಬ ಮಹಾತ್ಮನನ್ನಾಗಿ ಮಾಡದಂತಹ ಕಥೆಯನ್ನು ನೋಡ್ತಾ ಇದ್ದೀವಿ ಅನ್ನೋದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಬಾರಾನಗೋರ್ ಮಠ ನಿವಾಸಿಗಳಾದಂತಹ ಯುವ ಸನ್ಯಾಸಿಗಳು ಈಗ ತೀವ್ರವಾಗಿರುವಂತಹ ಸಾಧನಾ ಜೀವನವನ್ನು ಕೈಗೊಂಡ್ಬಿಟ್ಟಿದ್ದಾರೆ. ಮುಂಜಾನೆ 3 ಗಂಟೆಗೆ ಎದ್ದು ಮುಖವನ್ನು ತೊಳೆದು ಅಥವಾ ಸ್ನಾನವನ್ನು ಮಾಡಿ ಧ್ಯಾನಕ್ಕೆ ಕುಳಿತುಕೊಳ್ತಿದ್ರು. ಅದರಲ್ಲಿ ಭುಗಿಲಿದ್ದಿದ್ದಂತಹ ವೈರಾಗ್ಯ ಅಬ್ಬಾ ಅದೆಷ್ಟು ತೀವ್ರ! ಈ ಪ್ರಪಂಚ ಇದೆಯೋ ಇಲ್ವೋ ಅನ್ನೋದರ ಪರಿವೇ ಕೂಡ ಅವ್ರಿಗಿತ್ತೇನೋ. ಅವ್ರ ಪೈಕಿ ಸ್ವಾಮಿ ರಾಮಕೃಷ್ಣಾನಂದರಿಗೆ ಮಾತ್ರ ಗುರುದೇವನ ಕೈಂಕರ್ಯವೇ ಪರಮ ಸಾಧನೆ ಆಗ್ಬಿಡ್ತು. ಅವರ ಪಾಲಿಗೆ ಶ್ರೀರಾಮಕೃಷ್ಣರ ಭಾವಚಿತ್ರ ಅನ್ನುವಂಥದ್ದು ಒಂದು ನಿರ್ಜೀವ ವಸ್ತುವಲ್ಲ. ಅಲ್ಲಿ ಸಾಕ್ಷಾತ್ ಶ್ರೀರಾಮಕೃಷ್ಣರೇ ಸಶರೀರಧಾರಿಯಾಗಿ ಇದ್ದಾರೆ ಅಂತ ಶ್ರೀರಾಮಕೃಷ್ಣರು ಅವಿಚಲವಾಗಿ ನಂಬ್ಕೊಂಡ್ಬಿಟ್ರು. ಗುರುದೇವನ ಪೂಜೆ, ಗುರುದೇವನ ಕೈಂಕರ್ಯಗಳ ಜೊತೆ ಜೊತೆಗೆ ತಮ್ಮ ಸೋದರ ಸನ್ಯಾಸಿಗಳ ಯೋಗಕ್ಷೇಮದ ಭಾರವನ್ನ ಶ್ರೀರಾಮಕೃಷ್ಣಾನಂದರೆ ಹೊತ್ಕೊಂಡ್ರು ಅನ್ಬೋದು. ಹೀಗೆ ಮನೆಗೆ ತಾಯಿ ಹೇಗೋ ಹಾಗೆ ಮಠಕ್ಕೆ ಸ್ವಾಮಿ ರಾಮಕೃಷ್ಣಾನಂದರಾದ್ರು ಅಂತ ಕೂಡ ಅನ್ಬೋದು. ಶ್ರೀರಾಮಕೃಷ್ಣರ ನೈವೇದ್ಯಕ್ಕೆ, ಸೋದರ ಸನ್ಯಾಸಿಗಳ ಊಟಕ್ಕೆ ಆಹಾರ ಪದಾರ್ಥಗಳನ್ನು ಸಾಮಾನ್ಯವಾಗಿ ಭಿಕ್ಷೆ ಬೇಡಿ ತರ್ತಾ ಇದ್ದಿದ್ದು ಶ್ರೀರಾಮಕೃಷ್ಣಾನಂದ್ರೆ. ಮಿಕ್ಕೋರೆಲ್ಲ ಬೆಳಗ್ಗೆ ಧ್ಯಾನಕ್ಕೆ ಕುಳಿತುಕೊಂಡ್ರೆ ಕೆಲವೊಮ್ಮೆ ಏಳುವಾಗ ಸಾಯಂಕಾಲ 4 ಅಥವಾ 5 ಗಂಟೆನೇ ಆಗ್ಬಿಡ್ತಿತ್ತು. ರಾಮಕೃಷ್ಣಾನಂದರು ಅವರಿಗೆ ಎಲ್ಲರಿಗೂ ಕೂಡ ಅಡಿಗೆ ಮಾಡಿ ಕಾದು ಕುಳಿತಿರ್ತಿದ್ರು. ಕಾದು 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 ಕೊನೆಗೂ ಎದ್ದು ಬಾರದಲ್ಲೇ ಇದ್ದಿದ್ರೆ ತಾವೇ ಅವರನ್ನು ಬಲಾತ್ಕಾರದಿಂದ ಎಬ್ಬಿಸಿ ಒತ್ತಾಯ ಮಾಡಿ ಒಂದು ತುತ್ತು ಊಟವನ್ನು ಮಾಡಿಸಿ ನಂತರ ಧ್ಯಾನಕ್ಕೆ ಹೋಗೋದಕ್ಕೆ ತಿಳಿಸ್ತಿದ್ರು. ಶ್ರೀರಾಮಕೃಷ್ಣರ ಮೇಲೂ ಹಾಗೆ ತಮ್ಮ ಸೋದರ ಸನ್ಯಾಸಿಗಳ ಮೇಲೆ ಅವ್ರಿಗಿದ್ದಂತಹ ಭಕ್ತಿ ವಿಶ್ವಾಸಗಳು ಅಬ್ಬ ಅದ್ವಿತೀಯ.
ಬಾರಾನಗೋರ್ ಮಠದಲ್ಲಿ ಜೀವನ ನಿಜಕ್ಕೂ ಕೂಡ ತೀರ ಬಡತನದ ಜೀವನ ಆಗಿತ್ತು ಅನ್ಬೋದು. ಆದರೆ ಬಡತನಕ್ಕೆ ಹೆದರದಕ್ಕೆ ಯಾರಾದರೂ ಇದ್ದಾರೇನೋ? ಶ್ರೀರಾಮಕೃಷ್ಣರು ತೋರಿಸ್ಕೊಟ್ಟಂತಹ ಆಧ್ಯಾತ್ಮಿಕ ಸಾಧನಾ ಮಾರ್ಗದಲ್ಲಿ ಮುನ್ನಡೆಯೋದು ಒಂದೇ ಆಲೋಚನೆ ಅವರಿಗೆ. ಹಾಗಾಗಿ ಎಷ್ಟೋ ದಿನ ನಿದ್ರೆಯನ್ನು ಮರೆತು ರಾತ್ರಿಯೆಲ್ಲ ಧ್ಯಾನಮಗ್ನರಾಗಿ ಕುಳಿತು ಬಿಡ್ತಿದ್ರು. ಧ್ಯಾನದಲ್ಲಿ ಅದೆಂತಹ ಆನಂದ ಇರ್ತಿತ್ತು ಅಂತಂದರೆ ಎದ್ದು ಭಿಕ್ಷೆಗೆ ಹೋಗೋದಕ್ಕೂ ಮನಸ್ಸಾಗ್ತಿರ್ಲಿಲ್ಲ. ಭಗವಂತನ ಇಚ್ಛೆಯಿಂದ ತಾನಾಗಿಯೇ ಏನು ಬರುತ್ತೋ ಅದರಲ್ಲೇ ಜೀವನ. ಮಠಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸವನ್ನು ಮಾಡೋದಕ್ಕೂ ಕೂಡ ನಾ ಮುಂದು ತಾ ಮುಂದು ಅನ್ನೋ ಸ್ಪರ್ಧೆ ಅವರಲ್ಲಿತ್ತು. ಎಷ್ಟೋ ದಿನ ಎಷ್ಟೋ ದಿನ ಅವರಿಗೆ ಊಟಕ್ಕೆ ಏನೂ ಇರ್ತಿರ್ಲಿಲ್ಲ. ಆದರೆ ತಮಗೊಂದು ಶರೀರ ಇದೆ ಅನ್ನೋದನ್ನು ಮರೆತು ಧ್ಯಾನ ಮಾಡ್ತಿದ್ರು, ಭಜನೆ ಮಾಡ್ತಿದ್ರು, ಶಾಸ್ತ್ರ ವಿಚಾರವನ್ನು ಮಾಡ್ತಿದ್ರು. ಅವರಲ್ಲಿದ್ದಂತಹ ಉಡುಗೆ ಅಂದರೆ ಏನು ಗೊತ್ತೇನು? ಒಂದೇ ಒಂದು ಕೌಪಿನ ಜೊತೆಗೆ ಒಂದೆರಡು ತುಂಡು ಕಾವಿ ಬಟ್ಟೆಗಳು ಮಾತ್ರ. ಮತ್ತೆ ಅದಷ್ಟೂ ಮಂದಿಗೆ ಸೇರಿದ ಹಾಗೆ ಒಂದು ಪಂಚೆ, ಒಂದೇ ಒಂದು ಶಲ್ಯ. ಈ ಪಂಚೆ ಶಲ್ಯವನ್ನ ತಂತಿಯ ಮೇಲೆ ಯಾವಾಗಲೂ ತೂಗು ಹಾಕಿರ್ತಿದ್ರು. ಫೋಟೋಗೆ ನಗರಕ್ಕೂ ಪೇಟೆಗೋ ನಗರಕ್ಕೋ ಹೋಗಬೇಕಾದಾಗ ಸಭ್ಯರ ಹಾಗೆ ಕಾಣಿಸ್ಕೊಳ್ಳಬೇಕು. ಆದ್ರಿಂದ ಈ ವಸ್ತ್ರಗಳನ್ನು ಧರಿಸ್ಕೊಂಡು ಹೋಗ್ತಿದ್ರು. ನೆಲದ ಮೇಲೆ ಒಂದೇ ಒಂದು ಚಾಪೆ, ಅದನ್ನು ಹಾಸ್ಕೊಂಡ್ರೆ ಅದೇ ಅವರಿಗೆ ಹಾಸಿಗೆ. ಜಪಮಾಲೆ ಹಾಗೆ ಒಂದು ತಂಬೂರಿ, ಇದು ಇವರೆಲ್ಲರ ಆಸ್ತಿ ಆಯಿತು. ಆ ಶಿಥಿಲ ಗೋಡೆಗಳ ಮೇಲೆ ದೇವದೇವಿಯರ ಹಾಗೆ ಸಾಧು ಸಂತರ ಕೆಲವು ಪಟಗಳನ್ನು ತೂಗು ಹಾಕಿದ್ರು. ಎಲ್ಲರಿಗೂ ಸೇರಿದ ಹಾಗೆ ಸುಮಾರು 100 ಪುಟಗಳ ಪುಸ್ತಕದ ಗ್ರಂಥಾಲಯ ಇತ್ತು. ಇಷ್ಟೇ ಈ ಮಠದ ಸರ್ವಸ್ವ. ಗೃಹಿ ಭಕ್ತ ಸುರೇಂದ್ರನಾಥ ಇವರಿಗೆ ತಿಂಗಳಿಗೆ 100 ರೂಪಾಯಿಯನ್ನು ಕೊಡೋದಕ್ಕೆ ಪ್ರಾರಂಭಿಸ್ದ. ಹಾಗಾಗಿಯೂ ಅವನಿಗೆ ತೃಪ್ತಿ ಆಗಲಿಲ್ಲ. ಅಲ್ಲಿನ ಪರಿಸ್ಥಿತಿಯನ್ನ ಇತರ ಭಕ್ತರಿಗೂ ಕೂಡ ಗುಟ್ಟಾಗಿ ತಿಳಿಸಿ ಒಂದಿಷ್ಟು ವಂತಿಕೆಯನ್ನು ಎತ್ತಿ ಆಗಾಗ ಸ್ವಲ್ಪ ಹೆಚ್ಚಿಗೆ ಹಣವನ್ನು, ಬೇಳೆ ಕಾಳುಗಳನ್ನು ಮಠಕ್ಕೆ ಕಳಿಸಿಕೊಡ್ತಿದ್ದ. ಇದರಿಂದಾಗಿ ಮಠದ ಕಡು ಬಡುತನ ಎಷ್ಟೋ ಕಡಿಮೆ ಆಯಿತು ಅಂತ ಕೂಡ ನಾವಿಲ್ಲಿ ತಿಳ್ಕೊಳ್ಬಹುದು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.